ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ PDO ಎಕ್ಸಾಮ್ಗೆ ಸಂಬಂಧಿಸಿದ ಹಾಗೆ ಮುಂದೆ ಬರುವಂಥ PDO ಎಕ್ಸಾಮ್ಗೆ ಸಂಬಂಧಿಸಿದ ಹಾಗೆ ನಾವು ಮುಂದಿನ ಒಂದು ಕಾನ್ಸೆಪ್ಟ್ ಆದ ಕೊಳವೆ ಅಥವಾ ನಲ್ಲಿ ಮತ್ತು ತೊಟ್ಟಿಗಳು ಈ ಒಂದು ಕಾನ್ಸೆಪ್ಟ್ ಮೇಲೆ ಬರುವಂಥ ಪ್ರಶ್ನೆಗಳ ಬಗ್ಗೆ ಶಾರ್ಟ್ಕಟ್ ಮೆಥಡಲ್ಲಿ ಯಾವ ರೀತಿಯಾಗಿ ಸಾಲ್ವ್ ಮಾಡ್ಬೋದು ಅಂತ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ರೀತಿಯಾದ ಪ್ರಶ್ನೆಗಳು HK region ಅಂದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಿಂದೆ ನಡೆದಿರುವಂಥ ಎಕ್ಸಾಮ್, ಪ್ರೆಸೆಂಟಾಗಿ ಹಿಂದೆ ನಡೆದಿರುವಂಥ ಎಕ್ಸಾಮ್ನಲ್ಲಿ ಈ ಒಂದು ಬೇಸ್ ಮೇಲೆ, ಈ ಒಂದು ಕಾನ್ಸೆಪ್ಟ್ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಆದ್ದರಿಂದ ಈ ಒಂದು ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಆಗಿದೆ PDO ಎಕ್ಸಾಮ್ಗೆ. ಸೊ ಇವಾಗ ಈ ಒಂದು ಕಾನ್ಸೆಪ್ಟ್ ಮೇಲೆ ಬರುವಂತಹ ಕೆಲವು ಆಯ್ದ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ಇವಾಗ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಎ ಮತ್ತು ಬಿ ಕೊಳವೆಗಳು ಒಂದು ಟ್ಯಾಂಕನ್ನು ಅನುಕ್ರಮವಾಗಿ 20 ಮತ್ತು 30 ನಿಮಿಷಗಳಲ್ಲಿ ಭರ್ತಿ ಮಾಡಬಲ್ಲವು. ಒಂದು ವೇಳೆ ಎರಡು ಕೊಳವೆಗಳನ್ನು ಏಕಕಾಲದಲ್ಲಿ ತೆರೆದಿಟ್ಟರೆ ಟ್ಯಾಂಕ್ ಭರ್ತಿಯಾಗಲು ಬೇಕಾಗುವಂತಹ ಸಮಯ. ಇವಾಗ ಎಯನ್ನು ಸಪ್ರೇಟಾಗಿ ಈ ಒಂದು ಟ್ಯಾಂಕನ್ನು ಫುಲ್ ಮಾಡಿದರೆ 20 ನಿಮಿಷ ತಗೊಳುತ್ತೆ. ಬಿ ಕೊಳವೆಯಿಂದ ಟ್ಯಾಂಕನ್ನು ಫುಲ್ ಮಾಡಿದಾಗ 30 ನಿಮಿಷ ತಗೊಳುತ್ತೆ. ಹಾಗಾದರೆ ಎ ಮತ್ತು ಬಿ ಎರಡನ್ನು ನಾವು ಒಟ್ಟಿಗೆ ಓಪನ್ ಮಾಡಿದಾಗ, ಒಟ್ಟಿಗೆ ತೆರೆದಿಟ್ಟಾಗ ಈ ಒಂದು ಟ್ಯಾಂಕನ್ನು ಫುಲ್ ಮಾಡಲು ಬೇಕಾಗುವಂತಹ ಸಮಯ ಎಷ್ಟು ಎನ್ನುವಂಥದ್ದು ಪ್ರಶ್ನೆಯಾಗಿದೆ. ಓಕೆ, ಹಾಗಿದ್ರೆ ಇದಕ್ಕೆ ನಾವು ಶಾರ್ಟ್ಕಟ್ ಮೆಥಡ್, ಶಾರ್ಟ್ ಮೆಥಡಲ್ಲಿ ಯಾವ ರೀತಿಯಾಗಿ ಇದನ್ನು ಸಾಲ್ವ್ ಮಾಡ್ಬೋದು ಅಂತ ನೋಡೋಣ. ಎ ಕೊಳವೆಯಿಂದ 20 ನಿಮಿಷ, ಓಕೆ, ಇದನ್ನು ನಾವು ಎಕ್ಸ್ ಅಂತ ಹೇಳಿ ತೆಗೆದುಕೊಳ್ಳೋಣ. ಬಿ ಕೊಳವೆಯಿಂದ 30 ನಿಮಿಷ, ಇದನ್ನು ವಾಯ್ ಅಂತ ಹೇಳಿ ತೆಗೆದುಕೊಳ್ಳೋಣ. ಈ ಎರಡು ಕೊಳವೆಯನ್ನು ಏಕಕಾಲದಲ್ಲಿ ತೆರೆದಿಟ್ಟಾಗ ಭರ್ತಿಯಾಗಲು ಬೇಕಾಗುವಂಥ ಸಮಯ T is equal to X into Y divides X plus Y. ಈ ಒಂದು ಸೂತ್ರವನ್ನು ನಾವು ಎಲ್ಲೋ ನೋಡಿರುವ ಹಾಗೆ ನೆನಪಾಗ್ತಿದೆ ಅಲ್ವಾ? ಹೌದು, ಇದು ಎಲ್ಲಿ ಅಂತಂದರೆ ಕಾಲ ಮತ್ತು ಕೆಲಸ ಮತ್ತು ಸಮಯ, ಈ ಒಂದು ಕಾನ್ಸೆಪ್ಟ್ ಮೇಲೆ ಈ ಒಂದು ಸೂತ್ರ ಯೂಸ್ ಆಗುತ್ತೆ. ಎ ಎನ್ನುವಂಥ ಒಬ್ಬ ವ್ಯಕ್ತಿ ಒಂದು ಕೆಲಸವನ್ನು 20 ನಿಮಿಷದಲ್ಲಿ ಮುಗಿಸಿದರೆ ಬಿ ಎನ್ನುವಂಥ ವ್ಯಕ್ತಿ 30 ನಿಮಿಷಗಳಲ್ಲಿ ಮುಗಿಸಿದ್ದಾರೆ. ಇಬ್ಬರು ಒಟ್ಟಿಗೆ ಸೇರಿ ಎಷ್ಟು ಸಮಯದಲ್ಲಿ ಕೆಲಸವನ್ನು ಮಾಡ್ಬೋದು? ಈ ರೀತಿಯಾದ ಪ್ರಶ್ನೆಗಳು ಬಂದಾಗ ಕೂಡ ನಾವು ಈ ರೀತಿ ಇದೇ ಒಂದು ಶಾರ್ಟ್ಕಟ್ ಮೆಥಡ್ನ ಸೂತ್ರವನ್ನು ಯೂಸ್ ಮಾಡಿದ್ವಿ. ಅದೇ ಒಂದು ಸೂತ್ರ ಕೂಡ ಇಲ್ಲಿ ಯೂಸ್ ಆಗುತ್ತೆ. ಓಕೆ, ಒಂದಕ್ಕೊಂದು ಲಿಂಕ್ ಮಾಡಿಕೊಂಡು ನೀವು ಕಲಿತಾ ಹೋದರೆ ತುಂಬಾ ಈಸಿ ಆಗುತ್ತೆ.
ಕೊಳವೆ ಮತ್ತು ತೊಟ್ಟಿಗಳಿಗೆ ಸಂಬಂಧಿಸಿದಾಗಿ ಬೇರೆ ರೀತಿಯಾಗಿ ನೆನಪಿಡುವಂಥದ್ದು ಏನಿರಲ್ಲ. ಸೊ ಈ ರೀತಿಯಾಗಿ ಎಲ್ಲಿ ನಮಗೆ ಯೂಸ್ ಆಗುತ್ತೆ ಅದೇ ರೀತಿಯಾಗಿ ಅದನ್ನು ನಾವು ಕಂಪ್ಯಾರಿಸನ್ ಮಾಡ್ತಾ ಕಲಿತಾ ಹೋಗಬೇಕಾಗತ್ತೆ. ಸೊ ಇವಾಗ ಎ ತೊಟ್ಟಿ ಎ ನಲ್ಲಿಂದ 20 ನಿಮಿಷ ಆದರೆ ಬಿ ನಲ್ಲಿಂದ 30 ನಿಮಿಷ ಆದರೆ ಎರಡು ಒಟ್ಟಿಗೆ ಕೂಡಿದಾಗ ಈ ಒಂದು ಟ್ಯಾಂಕನ್ನು ಎಷ್ಟು ಸಮಯದಲ್ಲಿ ನಾವು ಇದನ್ನು ತುಂಬಬಹುದು ಅಂತ ನೋಡಿದಾಗ ಎ ಅಂದರೆ ಎಕ್ಸ್ ಅಂದರೆ 20 ಇದೆ, ವಾಯ್ ಅಂದರೆ 30 ಇದೆ, ಡಿವೈಡೆಡ್ ಬೈ 30 ಪ್ಲಸ್ 20 ಪ್ಲಸ್ 30 ಅಂದಾಗ ಇಲ್ಲಿ ಎಷ್ಟಾಗತ್ತೆ? 2 3 6 ಅಂದಾಗ 600 ಡಿವೈಡೆಡ್ ಬೈ 2 ಕೂಡಿದಾಗ 50 ಆಗುತ್ತೆ. 0 0 ಕ್ಯಾನ್ಸಲ್. ಸೊ 5 1 5 12 ಅಂದರೆ 12 ನಿಮಿಷ. ಸೊ ಇದನ್ನು ನಾವು ಶಾರ್ಟ್ ಮೆಥಡಲ್ಲಿ ಈ ರೀತಿಯಾಗಿ ಸಾಲ್ವ್ ಮಾಡ್ಬೋದು. ಸರಿಯಾದ ಉತ್ತರ ಆಪ್ಷನ್ 1 ಆಗಿತ್ತು. ಇದೇ ಪ್ರಶ್ನೆಗೆ ನಾವು ಭಿನ್ನರಾಶಿಯಲ್ಲಿ ಕೂಡ ಸಾಲ್ವ್ ಮಾಡ್ಬೋದು, ಯಾವ ರೀತಿಯಾಗಿ ಅಂತ ನೋಡೋಣ. ಈಗ ಎ ಕೊಳವೆ ಎ ನಲ್ಲಿಂದ 20 ನಿಮಿಷ, ಬಿ ನಲ್ಲಿಂದ 30 ನಿಮಿಷ ಅಂತಾಯಿತು. ಎರಡನ್ನು ಒಟ್ಟಿಗೆ ಕೂಡಿ ನಾವು ಈ ಒಂದು ನಲ್ಲಿಯನ್ನು ಸ್ಟಾರ್ಟ್ ಮಾಡಿದೆ. ಆದಲ್ಲಿ ಒಂದು ನಿಮಿಷದಲ್ಲಿ ಭರ್ತಿ, ಒಂದು ನಿಮಿಷದಲ್ಲಿ ಖಾಲಿ ಆಗುವ ಟ್ಯಾಂಕ್ನ ಭಾಗ ಒಂದು ನಿಮಿಷದಲ್ಲಿ ಭರ್ತಿ ಆಗುವಂಥದ್ದು, ಅದೇ ರೀತಿಯಾಗಿ ಒಂದು ನಿಮಿಷದಲ್ಲಿ ಖಾಲಿ ಆಗುವಂಥದ್ದು ಅಂದಾಗ ಒಂದು ಪೂರ್ತಿ ಅಂತಂದಾಗ ಅದನ್ನು ನಾವು 1ಗೆ ಕನ್ಸಿಡರ್ ಮಾಡ್ತೀವಿ, ಡಿವೈಡೆಡ್ ಬೈ 20 ಮಿನಿಟ್. ಅದೇ ರೀತಿಯಾಗಿ 1/30 ಮಿನಿಟ್. ಸೊ ಅಂದಾಗ ಇವಾಗ ಏನು ಮಾಡಬೇಕು? ಎ ಪ್ಲಸ್ ಬಿ ಅಂತಂದಾಗ 1/20 ಪ್ಲಸ್ 1/30, 20 ಮತ್ತು 30ರ ಲಸವನ್ನು ತೆಗೀರಿ. ಆವಾಗ ಎಷ್ಟಾಗತ್ತೆ? 60 ಆಗತ್ತೆ. 20 ಎಷ್ಟಲೇ 60, 23ಲೆ 60, 3, 30 ಎಷ್ಟಲೇ 60, 32ಲೆ 60. ಆದ್ದರಿಂದ ಇಲ್ಲಿ 5/60 ಅಂತ ಬರುತ್ತೆ. 5 1ಲೆ 5 12ಲೆ ಅಂತಂದಾಗ ಇಲ್ಲಿ ನೋಡಿ, ಎ ಟ್ಯಾಂಕು 20 ನಿಮಿಷದಲ್ಲಿ ಅಂದಾಗ ಒಂದು ಪೂರ್ತಿಯಾಗಿ ತುಂಬಲು ಎ ಒಂದೇ 20 ನಿಮಿಷ ಅಂತಂದಾಗ ಇದು ನಾವು ಭಿನ್ನರಾಶಿಯಲ್ಲಿ ತೆಗೆದುಕೊಂಡಿದ್ವಿ. ಇಲ್ಲಿ 1/12 ಅಂತಂದಾಗ ಇದು ಕೂಡ 12 ನಿಮಿಷದಲ್ಲಿ ಈ ಒಂದು ಟ್ಯಾಂಕನ್ನು ಪೂರ್ತಿಯಾಗಿ ಎರಡೂ ನಲ್ಲಿಗಳು ತೆರೆದಿಟ್ಟಾಗ 20 ನಿಮಿಷದಲ್ಲಿ ನಾವು ಈ ನಲ್ಲಿಯನ್ನು ತುಂಬಬಹುದು ಅಂತ. ಓಕೆ, ಈ ರೀತಿಯಾಗಿ ಭಿನ್ನರಾಶಿ ಮೆಥಡಲ್ಲಿ ಮತ್ತು ಶಾರ್ಟ್ಕಟ್ ಮೆಥಡಲ್ಲಿ ನಾವು ಈ ಕೊಳವೆ ಮತ್ತು ತೊಟ್ಟಿಗಳಿಗೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ಬೋದು. ಇದಕ್ಕೆ ಸಂಬಂಧಿಸಿದಾಗೆ ಮುಂದಿನ ಪ್ರಶ್ನೆಯನ್ನು ಕೂಡ ನಾವೀಗ ಡಿಸ್ಕಸ್ ಮಾಡೋಣ. ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ. ಎ ಕೊಳವೆಯು ಒಂದು ಟ್ಯಾಂಕನ್ನು 5 ಗಂಟೆಗಳಲ್ಲಿ, ಬಿ ಕೊಳವೆಯು ಅದೇ ಟ್ಯಾಂಕನ್ನು 10 ಗಂಟೆಗಳಲ್ಲಿ ಮತ್ತು ಸಿ ಕೊಳವೆಯು ಆ ಟ್ಯಾಂಕನ್ನು 30 ನಿಮಿಷಗಳಲ್ಲಿ ಭರ್ತಿ ಮಾಡಬಲ್ಲವು. ಒಂದು ವೇಳೆ ಎ, ಬಿ ಆ್ಯಂಡ್ ಸಿ ಮೂರು ಕೊಳವೆಗಳು ಏಕಕಾಲದಲ್ಲಿ ತೆರೆದಿಟ್ಟರೆ ಟ್ಯಾಂಕನ್ನು ಭರ್ತಿಯಾಗಲು ಬೇಕಾಗುವಂಥ ಸಮಯ ಎಷ್ಟು ಎನ್ನುವಂಥದ್ದು ಪ್ರಶ್ನೆ ಇದೆ.
ಓಕೆ, ನಾವೀಗ ಮಲ್ಟಿಪಲ್ ಚಾಯ್ಸಲ್ಲಿ ಈ ಒಂದು ಪ್ರಶ್ನೆಯನ್ನು ಸಾಲ್ವ್ ಮಾಡುವುದಾಗಿ ಆಗಿರೋದ್ರಿಂದ ನಾವು ಶಾರ್ಟ್ಕಟ್ ಮೆಥಡನ್ನೇ ಯೂಸ್ ಮಾಡುವಂಥದ್ದು ತುಂಬಾ ಬೆಟರು. ಸೊ ಅಲ್ಲಿ ನಮಗೆ ಸಮಯದ ಅಭಾವ ಇರುತ್ತೆ, ನಮಗೆ ಬೇಕಾಗಿರುವಂಥದ್ದು ಆನ್ಸರ್ ಮಾತ್ರ. ಆದ್ದರಿಂದ ನಾವು ಶಾರ್ಟ್ ಮೆಥಡಿಂದ ಯೂಸ್ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮೊದಲನೇದಾಗಿ ಎ ಕೊಳವೆಯ ಟ್ಯಾಂಕನ್ನು 5 ಗಂಟೆಗಳಲ್ಲಿ, ಬಿ ಕೊಳವೆಯು ಟ್ಯಾಂಕನ್ನು 10 ಗಂಟೆಗಳಲ್ಲಿ, ಸಿ ಕೊಳವೆಯು ಆ ಟ್ಯಾಂಕನ್ನು 30 ಗಂಟೆಗಳಲ್ಲಿ ತುಂಬ್ತಾ ಇದೆ. ಇದನ್ನು ನಾವು ಏನಂತ ತೆಗೆದುಕೊಳ್ಳೋಣ, ಎಕ್ಸ್ ವೈ ಜೆಡ್ ಅಂತ ತೆಗೆದುಕೊಳ್ಳೋಣ. ಹಾಗಾದರೆ ಇಲ್ಲಿಯೂ ಕೂಡ ನಮಗೆ ಸಮಯ ಅಂತಂದಾಗ ಯಾವ ಒಂದು ಸೂತ್ರ, X into Y into Z divides X Y plus Y Z plus Z X ಎನ್ನುವಂಥ ಸೂತ್ರನೇ ಯೂಸ್ ಆಗತ್ತೆ. ಓಕೆ, ಇವಾಗ 5 into 10 into 30 divided by 5 plus 5 into 10 plus 10 into 30 plus 30 into 5. So ಎಲ್ಲವನ್ನು ಕೂಡ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ 5 ಇಂಟು 10 50, 10 ಇಂಟು 30 300, 30 ಇಂಟು 30 ಇಂಟು 5 3 5 15, 0. ಓಕೆ, ಎಲ್ಲವನ್ನು ಆ್ಯಡ್ ಮಾಡಿ 300 plus 450 500. Okay, 0 0 0 0 cancel, 5 5 cancel ಅಂದಾಗ ಇಲ್ಲಿ ನಮಗೆ ಉಳಿಯುವಂಥದ್ದು ಟಿ is equal to 3 ಗಂಟೆಗಳು. ಓಕೆ, ಎ ಬಿ ಸಿ 3 ನಲ್ಲಿಗಳನ್ನು ಒಟ್ಟಿಗೆ ತೆರೆದಿಟ್ಟಾಗ ಆ ಒಂದು ಟ್ಯಾಂಕನ್ನು ನಾವು 3 ಗಂಟೆಗಳಲ್ಲಿ ಭರ್ತಿಯಾಗಿಸಬಹುದು. ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಎ ಮತ್ತು ಬಿ ಕೊಳವೆಗಳು ಒಂದು ಟ್ಯಾಂಕನ್ನು ಅನುಕ್ರಮವಾಗಿ 5 ಮತ್ತು 6 ಗಂಟೆಗಳಲ್ಲಿ ಭರ್ತಿ ಮಾಡಬಲ್ಲವು. ಸಿ ಕೊಳವೆಯು ಈ ಟ್ಯಾಂಕನ್ನು 12 ಗಂಟೆಗಳಲ್ಲಿ ಖಾಲಿ ಮಾಡುವುದು. ನೋಡಿ, ಎ ಮತ್ತು ಬಿ ಎರಡು ಕೊಳವೆಗಳು ಒಂದು ಟ್ಯಾಂಕನ್ನು ಅನುಕ್ರಮವಾಗಿ 5 ಮತ್ತು 6 ಗಂಟೆಗಳಲ್ಲಿ ಭರ್ತಿ ಮಾಡಬಲ್ಲವು. ಆದರೆ ಸಿ ಕೊಳವೆಯು ಈ ಟ್ಯಾಂಕನ್ನು 12 ಗಂಟೆಗಳಲ್ಲಿ ಖಾಲಿ ಮಾಡುತ್ತದೆ ಎನ್ನುವಂಥದ್ದು ಪ್ರಶ್ನೆ ಇದೆ. ಓಕೆ, ಎರಡು ಟ್ಯಾಂಕ್ಗಳು ಫುಲ್ ಮಾಡಿದರೆ ಸಿ ಕೊಳವೆ ಏನು ಮಾಡುತ್ತೆ, ಖಾಲಿ ಮಾಡುತ್ತೆ. ಹಾಗಾದರೆ ಒಂದು ವೇಳೆ ಎ ಬಿ ಮತ್ತು ಸಿ ಮೂರು ಕೊಳವೆಗಳನ್ನು ಏಕಕಾಲದಲ್ಲಿ ತೆರೆದಿಟ್ಟಾಗ ಟ್ಯಾಂಕನ್ನು ಭರ್ತಿಯಾಗಿಸಲು ಬೇಕಾಗುವಂಥ ಸಮಯ ಎಷ್ಟು? ಈ ಎರಡೂ ನಲ್ಲಿಗಳು ಏನು ಮಾಡ್ತವೆ? ಫುಲ್ ಮಾಡ್ತಾ ಹೋಗ್ತವೆ, ಭರ್ತಿ ಮಾಡ್ತಾ ಹೋಗ್ತವೆ. ಆದರೆ ಸಿ ಏನು ಮಾಡ್ತಾ ಇರುತ್ತೆ? ಖಾಲಿ ಮಾಡ್ತಾ ಇರುತ್ತೆ. ಹಾಗಾದರೆ ಮೂರು ನಲ್ಲಿಗಳನ್ನು ತೆರೆದಿಟ್ಟಾಗ ಭರ್ತಿ ಮಾಡಲು ಬೇಕಾಗುವಂಥ ಸಮಯ ಎಷ್ಟು ಎನ್ನುವಂಥದ್ದು ಪ್ರಶ್ನೆ ಇದೆ. ಈಗ ಮೂರನೇ ಪ್ರಶ್ನೆಗೆ ಪರಿಹಾರವನ್ನು ನೋಡೋಣ. ಓಕೆ, ಇಲ್ಲಿ ಕೂಡ ನಾವು ಶಾರ್ಟ್ಕಟ್ ಆಗಿರುವಂಥ ಒಂದು ಮೆಥಡನ್ನೇ ಯೂಸ್ ಮಾಡೋಣ. ಮೂರು ಟ್ಯಾಂಕ್ಗಳನ್ನು ತುಂಬಬೇಕಾದ್ರೆ ನಾವು ಸೂತ್ರವನ್ನು ಯೂಸ್ ಮಾಡಿದ್ವಿ. ಎ ಟ್ಯಾಂಕ್ ಏನಾಗ್ತಾ ಇದೆ? ಎಷ್ಟು ಗಂಟೆಗಳಲ್ಲಿ? 5 ಗಂಟೆಗಳಲ್ಲಿ. ಬಿ ಎನ್ನುವಂಥದ್ದು 6 ಗಂಟೆಗಳಲ್ಲಿ. ಸಿ ಏನು ಮಾಡ್ತಾ ಇದೆ? 12 ಗಂಟೆಗಳಲ್ಲಿ ಅಂತಂದಾಗ ಮೈನಸ್ ಅಂತ ಹೇಳಿ ತೆಗೆದುಕೊಳ್ಳೋಣ. 12 ಗಂಟೆಗಳಲ್ಲಿ ಖಾಲಿ ಮಾಡ್ತಾ ಇದೆ. ಹಾಗಾದರೆ ಈ ಮೂರು ಟ್ಯಾಂಕನ್ನು ನಾವಿಲ್ಲಿ ಯಾವ ರೀತಿಯಾಗಿ ಸೂತ್ರವನ್ನು ಯೂಸ್ ಮಾಡ್ತೀವಪ್ಪ ಅಂದರೆ, ಮೂರು ಟ್ಯಾಂಕ್ ಭರ್ತಿ ಮಾಡಲು ಬೇಕಾಗುವಂಥ ಸಮಯ ತಂದಾಗ X Y Z divided by X Y plus Y Z plus Z X ಅನ್ನುವಂಥ ಸೂತ್ರವನ್ನು ಯೂಸ್ ಮಾಡ್ತಾ ಇದ್ವಿ. ಬಟ್ ಇಲ್ಲಿ ಒಂದು ನಲ್ಲಿ ಏನು ಮಾಡ್ತಾ ಇದೆ? ಈ ಟ್ಯಾಂಕನ್ನು ಖಾಲಿ ಮಾಡ್ತಾ ಇದೆ. ಆದ್ದರಿಂದ ನಾವು ಈ ಸೂತ್ರವನ್ನು ಏನು ಮಾಡಬೇಕು? ಮೈನಸಲ್ಲಿ ತಗೋಬೇಕು. ಇಲ್ಲಿಯೂ ಕೂಡ ಪ್ಲಸ್ ಇರೋದೆಲ್ಲವೂ ಕೂಡ ಏನಾಗುತ್ತೆ? ಮೈನಸಲ್ಲಿ ಬರುತ್ತೆ. ಹಾಗಾದರೆ ಇವಾಗ ಏನು ಉಳಿತು? ನಾವು ವ್ಯಾಲ್ಯೂಸ್ಗಳನ್ನು ಅಪ್ಲೈ ಮಾಡಬೇಕು. ಈ ಒಂದು ಆನ್ಸರ್ಗೆ ಉತ್ತರವನ್ನು ಕಂಡ್ಕೋಬೇಕಾಗತ್ತೆ. ಮೈನಸ್ ಎಕ್ಸ್ ಅಂದರೆ 5, ವೈ ಅಂದರೆ 6, ಜೆಡ್ ಅಂದರೆ 12 divided by 5 into 6 minus 6 into 12 minus 5 into 12 ಅಂತಂದಾಗ ನಮಗೆ ಇಲ್ಲಿ ಬರುವಂಥ ಆನ್ಸರನ್ನು ನೋಡಿದಾಗ minus as it is 5 6. Okay, ಇವಾಗ ನೋಡಿ 5 6 30, 12 6 72 ಮೈನಸ್ 12 5 12 5 60 ಆಗುತ್ತೆ. ಸೊ ಎಲ್ಲವನ್ನು ಕೂಡ ನಾವು ಈಗ ಕ್ಯಾಲ್ಕುಲೇಟ್ ಮಾಡಿದಾಗ ಬರುವಂಥ ಒಂದು ಆನ್ಸರನ್ನು ಇಲ್ಲಿ ನೋಡಿದಾಗ, ಸೊ 5 6 30, 30 12 ಎಷ್ಟಾಗತ್ತೆ? ಸೊ ಈ ಕೆಳಗಿನ ಪಾರ್ಟನ್ನು ಕೂಡ ನಾವು ಎಲ್ಲವನ್ನು ಕೂಡಿ ಇಟ್ಟಾಗ ಎಷ್ಟಾಗತ್ತೆ? 102 ಆಗುತ್ತೆ. 102. ಮೇಲಿನ ಟರ್ಮನ್ನು ಕೂಡ ನಾವು ಇಲ್ಲಿ ನೋಡಿದಾಗ ಇಲ್ಲಿ ಏನಾಗುತ್ತೆ? 2ರಿಂದ ಭಾಗ ಹೋಗುವಂಥದ್ದು. ಓಕೆ, -5 6 12 ಅಂತ ಇದೆ. ಸೊ 2 6 2 5 10, 2 1. ಓಕೆ, ನೆಕ್ಸ್ಟ್ ಇವಾಗ ಹಾಗೇನಿದು ಏನಾಗುತ್ತೆ, 3ರಿಂದ ಭಾಗೋಗುತ್ತೆ. 3 2 6, 3 1 3, 3 7, 3 1 3, 3 7 21 ಆಗುತ್ತೆ. ಸೊ ಈ ಟರ್ಮನ್ನು ಇಲ್ಲಿ ಕಂಟಿನ್ಯೂ ಮಾಡೋಣ. Minus as it is 5, ಇದು 2, ನೆಕ್ಸ್ಟ್ 6 ಡಿವೈಡ್ 17 ಅಂತಾಗುತ್ತೆ. ಸೊ ಮೇಲಿನ ಎಲ್ಲ ಟರ್ಮ್ಸ್ಗಳನ್ನು ನಾವೀಗ ಮಲ್ಟಿಪಲ್ ಮಾಡಿದಾಗ 5 2 10, 10 6 60, 60 ಅಂತಾಗುತ್ತೆ. ಇವಾಗ ಇದನ್ನು ಭಿನ್ನರಾಶಿಯಲ್ಲಿ ಇರುವಂಥದ್ದನ್ನು ನಾವು ಯಾವ ರೀತಿಯಾಗಿ ಮಾಡಬೇಕಪ್ಪ ಅಂದರೆ 17 ಮೂರಲೆ 17 ಮೂರಲೆ ಎಷ್ಟಾಗುತ್ತೆ? 51. 17 ಮೂರಲೆ 51 ಆಗುತ್ತೆ. 51ಕ್ಕೆ 9 ಕೂಡಿಸಿದರೆ 60 ಆಗುತ್ತೆ. ಓಕೆ, 9 ಡಿವೈಡ್ 17, 17 ಮೂರಲೆ 51, 51ಕ್ಕೆ 9 ಕೂಡಿಸಿ ಅದು 60 ಆಗುತ್ತೆ. ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂದರೆ 3.9 17 ಗಂಟೆಗಳು ಎನ್ನುವಂಥದ್ದು ಸರಿಯಾದ ಉತ್ತರ. ಈ ಒಂದು ಎ ಮತ್ತು ಬಿ ಕೊಳವೆಗಳು ಟ್ಯಾಂಕನ್ನು ಅನುಕ್ರಮವಾಗಿ 5 ಮತ್ತು 6 ಗಂಟೆಗಳಲ್ಲಿ ಭರ್ತಿ ಮಾಡಬಲ್ಲವು. ಹಾಗಾದರೆ ಸಿ ಕೊಳವೆ ಈ ಟ್ಯಾಂಕನ್ನು 12 ಗಂಟೆಗಳಲ್ಲಿ ಖಾಲಿ ಮಾಡುವುದಾದರೆ ಒಂದು ವೇಳೆ ಎ ಮತ್ತು ಬಿ, ಸಿ ಮೂರು ಕೊಳವೆಗಳನ್ನು ಏಕಕಾಲದಲ್ಲಿ ತೆರೆದಿಟ್ಟಾಗ ಟ್ಯಾಂಕು ಭರ್ತಿಯಾಗಲು ಬೇಕಾಗುವಂಥ ಸಮಯ 3 ಗಂಟೆ 3 ಗಂಟೆ 9 17 ಎನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ ಇದೆ. ಆಪ್ಷನನ್ನು ನೋಡಿಕೊಂಡು ನಾವು ಆ ರೀತಿಯಾಗಿ ಭಿನ್ನರಾಶಿಯಲ್ಲಿ ಕನ್ವರ್ಟ್ ಮಾಡಿಕೊಂಡು ಆನ್ಸರನ್ನು ಮಾಡಬೇಕಾಗತ್ತೆ. ಸೊ ಶಾರ್ಟ್ಕಟ್ ಮೆಥಡಲ್ಲಿ ಯಾವ ರೀತಿಯಾಗಿ ಯೂಸ್ ಮಾಡೋದು ಅಂತ ಗೊತ್ತಾಯ್ತಲ್ವ? ಓಕೆ, ಇವಾಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನಾಲ್ಕನೇ ಪ್ರಶ್ನೆ, ಒಂದು ಕೊಳವೆಯು ಟ್ಯಾಂಕನ್ನು 6 ಗಂಟೆಗಳಲ್ಲಿ ಭರ್ತಿ ಮಾಡುವುದು. ಅರ್ಧ ಟ್ಯಾಂಕ್ ತುಂಬಿದ ನಂತರ ಅದೇ ರೀತಿಯ 3 ಕೊಳವೆಗಳನ್ನು ಜೋಡಿಸಿದರೆ ಟ್ಯಾಂಕ್ ಪೂರ್ಣ ಭರ್ತಿಯಾಗಲು ತೆಗೆದುಕೊಳ್ಳುವಂಥ ಸಮಯ ಎಷ್ಟು? ಈ ಒಂದು ಪ್ರಶ್ನೆಯಲ್ಲಿ ಏನಪ್ಪ ಟ್ವಿಸ್ಟ್ ಇದೆ ಅಂತ ನಾವಿಲ್ಲಿ ನೋಡೋದಾದರೆ, ಇವಾಗ ಟ್ಯಾಂಕ್ ಭರ್ತಿಯಾಗುವಂಥ ಭಾಗವನ್ನು ನಾವು ನೋಡಿದಾಗ, ಟ್ಯಾಂಕ್ ಭರ್ತಿಯಾಗುವಂತಹ ಭಾಗವನ್ನು ನೋಡಿದಾಗ ಪೂರ್ಣ ಭಾಗ ತಂದಾಗ ಅದು ಎಷ್ಟಾಗಿರುತ್ತೆ? 6 ಗಂಟೆ. ಯಾಕೆ 6 ಗಂಟೆ ಅಂದರೆ ಒಂದು ಕೊಳವೆ ಟ್ಯಾಂಕನ್ನು 6 ಗಂಟೆಗಳಲ್ಲಿ ಭರ್ತಿ ಮಾಡುವುದು ತಂದಾಗ, ಒಂದು ಸಂಪೂರ್ಣ ತಂದಾಗ ಅದು 6 ಗಂಟೆ ಆಗುತ್ತೆ. ಅರ್ಧ ಭಾಗ ತಂದಾಗ, ಅರ್ಧ ಭಾಗ ಅಂದಾಗ ಎಷ್ಟಾಗತ್ತೆ? 3 ಗಂಟೆ ಅಂತ ಆಗತ್ತೆ. ಉಳಿದ ಅರ್ಧ ಭಾಗ ಕೂಡ ಎಷ್ಟಾಗತ್ತೆ? 3 ಗಂಟೆ ಆಗತ್ತೆ. ಓಕೆ, ಇವಾಗ ಕೊಳವೆಗಳು ಇರುವಂಥದ್ದು ಎಷ್ಟು? ಒಂದು ಕೊಳವೆಯು ಟ್ಯಾಂಕನ್ನು 3 ಗಂಟೆಯಲ್ಲಿ ಭರ್ತಿ ಮಾಡುವುದು. ಅರ್ಧ ಟ್ಯಾಂಕ್ ತುಂಬಿದ ನಂತರ ಅದೇ ರೀತಿಯಾದ 3 ಕೊಳವೆಗಳು. ಇವಾಗ ಮೊದಲನೇದಾಗಿ ಒಂದು ಕೊಳವೆಯಿಂದ 3 ಗಂಟೆಯಲ್ಲಿ ನಾವು ಈ ಒಂದು ಟ್ಯಾಂಕನ್ನು ಫುಲ್ ಮಾಡ್ಬೋದು. 3 ಗಂಟೆ ಅಂತಂದಾಗ ಇಲ್ಲಿ ನಮಗೆ ಆಪ್ಷನಲ್ಲಿ ಅವರ್ ಮತ್ತು ಮಿನಿಟಲ್ಲಿ ಕೊಟ್ಟಿರೋದ್ರಿಂದ ನಾವು ಈ ಗಂಟೆನ ನಿಮಿಷದಲ್ಲಿ ಕನ್ವರ್ಟ್ ಮಾಡ್ಕೋಣ. 3 ಗಂಟೆ 60 ನಿಮಿಷ ತಂದಾಗ 180 ಮಿನಿಟ್ ಅಂತ ಆಗುತ್ತೆ. ಸೊ ಇವಾಗ ನೆಕ್ಸ್ಟ್ ಏನನ್ನ ಪ್ರಶ್ನೆಯಲ್ಲಿ ಏನಿದೆ ನೋಡಿ, ಅದೇ ರೀತಿಯ 3 ಕೊಳವೆಗಳನ್ನು ಜೋಡಿಸಿದರೆ, ಈಗ ಆಲ್ರೆಡಿ ಒಂದು ಕೊಳವೆ ಇರುತ್ತೆ, ಅದರ ಜೊತೆಗೆ ಅದೇ ರೀತಿಯಾದ 3 ಕೊಳವೆಗಳು ಅಂತಂದಾಗ 1 + 3 ಅಂತಂದಾಗ ಟೋಟಲ್ ಆಗಿ 4 ಕೊಳವೆಗಳಾಗುತ್ತೆ. ಹಾಗಾದರೆ ಎಷ್ಟು ನಿಮಿಷದಲ್ಲಿ ಇದನ್ನ ತುಂಬಲು ಸಮಯ ತೆಗೆದುಕೊಳ್ಳುತ್ತೆ ಅಂತ ಕೇಳ್ತಾ ಇದ್ದಾರೆ. ಇದನ್ನು ನಾವು ಎಕ್ಸ್ ಅಂತ ಹೇಳಿ ತೆಗೆದುಕೊಳ್ಳೋಣ. ಓಕೆ, ಇವಾಗ ಎರಡನ್ನು ಕೂಡ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ಓಕೆ, ಈ ರೀತಿಯಾಗಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ಆವಾಗ x is equal to 180 divided by 4 ಅಂತಂದಾಗ 4 ಒಂದಲೇ 4, 4 ನಾಲ್ಕಲೆ 16, 4 ನಾಲ್ಕಲೆ 16, 4 ಐದಲೆ 21 x is equal to 45 ನಿಮಿಷ ಅಂತ ನಮಗೆ ಇಲ್ಲಿ ಸಮಯ ಸಿಗ್ತಾ ಇದೆ. ಬಟ್ ಒಂದು ಮುಂದುವರೆದು ಏನು ಕೇಳ್ತಾ ಇದ್ದಾರೆ? ಪೂರ್ಣ ಭರ್ತಿಯಾಗಲು ಬೇಕಾಗುವಂತಹ ಸಮಯ. ಪೂರ್ಣ ಭರ್ತಿಯಾಗಲು ಬೇಕಾಗುವಂತಹ ಸಮಯ ತಂದಾಗ ಇಲ್ಲಿ ನಮಗೆ 45 ನಿಮಿಷ ಅಂತ ಆನ್ಸರ್ ಸಿಕ್ಕಿದೆ. ಹಾಗಾದರೆ ಇಲ್ಲಿ ಆಪ್ಷನಲ್ಲಿ 45 ನಿಮಿಷದ್ದು ಯಾವ ಒಂದು ಆಪ್ಷನ್ ಇದೆ ಅಂತ ನೋಡಿ. ಅಲ್ಲಿ 15 ನಿಮಿಷ ಇದೆ, 45 ಇದೆ, ಇದು ನಿಮಿಷ ಇಲ್ಲ, ಇಲ್ಲಿ 15 ನಿಮಿಷ ಇದೆ. ಹಾಗಾದರೆ ನಾವು ಇದನ್ನು 3 ಗಂಟೆ 45 ನಿಮಿಷದಲ್ಲಿ ಈ ಒಂದು ಟ್ಯಾಂಕನ್ನು ಸಂಪೂರ್ಣವಾಗಿ ತುಂಬಬಹುದು. 3 ಗಂಟೆ 45 ನಿಮಿಷ. ಹೀಗಾಗಿ ಕೊಟ್ಟಿರುವಂಥ ಈ ಒಂದು ಮಾಹಿತಿಯನ್ನು ತೆಗೆದುಕೊಂಡು ನಾವು ಶಾರ್ಟ್ ಮೆಥಡಲ್ಲಿ ಈ ರೀತಿಯಾಗಿ ಯೂಸನ್ನು ಮಾಡ್ಬೋದು. ಪೂರ್ಣ ಭಾಗ ಅಂದಾಗ 6 ಗಂಟೆ, ಅರ್ಧ ಭಾಗ ಅಂದಾಗ 3 ಗಂಟೆ, ಉಳಿದ ಅರ್ಧ ಭಾಗ 3 ಗಂಟೆ ಆಗುತ್ತೆ. ಈಗ ಆಲ್ರೆಡಿ ಒಂದು ಟ್ಯಾಂಕ್ ಏನು ಮಾಡ್ತಾ ಇದೆ, ಫುಲ್ ಮಾಡ್ತಾ ಇದೆ. ಒಂದು ಟ್ಯಾಂಕು ಫುಲ್ ಮಾಡಲು 3 ಗಂಟೆ ಬೇಕಾಗುತ್ತೆ. ಹಾಗಾದರೆ ಮುಂದೆ ಪ್ರಶ್ನೆಯಲ್ಲಿ ಕೇಳಿದ್ದಾರೆ ಅದೇ ರೀತಿಯಾಗಿ 3 ಕೊಳವೆಗಳನ್ನು ಜೋಡಿಸ್ರಿ. ಆಲ್ರೆಡಿ ಒಂದಿರುತ್ತೆ, ಜೊತೆಗೆ ಅದೇ ರೀತಿಯಾದ 3 ತಂದಾಗ ಟೋಟಲ್ ಆಗಿ 4 ಕೊಳವೆಗಳಾಗುತ್ತೆ. 4 ಕೊಳವೆಗಳು ಈ ಒಂದು ಟ್ಯಾಂಕನ್ನು ತುಂಬಲು ಬೇಕಾಗುವಂಥದ್ದು 45 ನಿಮಿಷ. ನಮಗೆ ಆಪ್ಷನಲ್ಲಿ 3 ಗಂಟೆ 45 ನಿಮಿಷ ಎನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ ಸಿಗತ್ತೆ. ಹಾಗಾದರೆ ಇದೇ ಪ್ರಶ್ನೆಯನ್ನು ನಾವು ಓಕೆ, ಈ ರೀತಿಯಾಗಿ ನಾವು ಈಸಿಯಾಗಿ ಈ ಒಂದು ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ಬೋದು. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಆಗಿದೆ. ಮುಂದೆ ಬರುವಂಥ PDO ಎಕ್ಸಾಮ್ನಲ್ಲಿ ಕೂಡ ಈ ರೀತಿಯಾದ ಪ್ರಶ್ನೆಗಳನ್ನು ಕೇಳಬಹುದು. ದಯವಿಟ್ಟು ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆಯನ್ನು ನಾವೀಗ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಐದನೇ ಪ್ರಶ್ನೆ, ಒಂದು ಕೊಳವೆಯು ಟ್ಯಾಂಕನ್ನು 8 ಗಂಟೆಗಳಲ್ಲಿ ಭರ್ತಿ ಮಾಡುವುದು, ಆದರೆ ಬಿ ಕೊಳವೆಯು ಸೋರಿಕೆಯಿಂದಾಗಿ ಟ್ಯಾಂಕ್ ಭರ್ತಿಯಾಗಲು 2 ಗಂಟೆ ಏನು ಮಾಡ್ತಾ ಇದೆ, ಹೆಚ್ಚಿಗೆ ಸಮಯನ ತಗೋತಾ ಇದೆ. ಹಾಗಾದರೆ ಟ್ಯಾಂಕ್ ಪೂರ್ಣ ಭರ್ತಿ ಆದಾಗ ಬಿ ಕೊಳವೆಗೆ ಟ್ಯಾಂಕ್ ಖಾಲಿ ಮಾಡಲು ಬೇಕಾಗುವಂಥ ಸಮಯ ಎಷ್ಟು? ಇವಾಗ ನೋಡಿ, ಎ ಕೊಳವೆ ಟ್ಯಾಂಕನ್ನು ಫುಲ್ ಮಾಡಲು 8 ಗಂಟೆ ಬೇಕಾಗತ್ತೆ. ಆದರೆ ಬಿ ಕೊಳವೆ ಏನಾಗ್ತಿದೆ, ಸೋರಿಕೆ ಆಗ್ತಾ ಇದೆ. ಈ ಸೋರಿಕೆ ಆಗೋದ್ರಿಂದ ಏನಾಗ್ತಿದೆ, 2 ಗಂಟೆ ತುಂಬಲು 2 ಗಂಟೆ ಹೆಚ್ಚಾಗಿ ಬೇಕಾಗ್ತಾ ಇದೆ. ಹಾಗಾದರೆ ಈ ಟ್ಯಾಂಕ್ ಒಂದು ವೇಳೆ ಪೂರ್ತಿಯಾಗಿ ತುಂಬಿದರೆ ಬಿ ಕೊಳವೆ ಮಾತ್ರ ಈ ಟ್ಯಾಂಕನ್ನು ಖಾಲಿ ಮಾಡಲು ಬೇಕಾಗುವಂಥ ಸಮಯ ಎಷ್ಟು ಎನ್ನುವಂಥದ್ದು ಇದೆ. ಆಪ್ಷನ್ಗಳು ಈ ರೀತಿಯಾಗಿದ್ದಾವೆ. ಇದನ್ನು ಯಾವ ರೀತಿಯಾಗಿ ನಾವು ಸಾಲ್ವ್ ಮಾಡೋದು ಅಂತ ನೋಡೋಣ. ಇವಾಗ ಮೊದಲನೇದಾಗಿ ಎ ಕೊಳವೆ ಏನಾಗ್ತಾ ಇದೆ, 8 ಗಂಟೆಗಳಲ್ಲಿ ಭರ್ತಿ ಮಾಡ್ತಾ ಇದೆ. ಓಕೆ, ಹಾಗಾದ್ರೆ ಈಗ ಎ ಕೊಳವೆ ಏನಾಗ್ತಾ ಇದೆ, 8 ಗಂಟೆಯಲ್ಲಿ ಈ ಪೂರ್ತಿಯಾಗಿ ತುಂಬ್ತಾ ಇದೆ. ಹಾಗಾದರೆ ಬಿ ಕೊಳವೆ ಸೋರಿಕೆಯಿಂದಾಗಿ ಏನಾಗ್ತಾ ಇದೆ, 2 ಗಂಟೆ ಲೇಟ್ ಆಗ್ತಾ ಇದೆ. ಹಾಗಾದರೆ 8 ಗಂಟೆ ಪ್ಲಸ್ 2 ಗಂಟೆ, ಆಲ್ರೆಡಿ 8 ಗಂಟೆ ಎ ಕೊಳವೆ ತುಂಬಲು ಬೇಕಾಗ್ತಾ ಇದೆ. ಬಟ್ ಬಿ ಕೊಳವೆ ಸೋರಿಕೆಯಿಂದಾಗಿ 2 ಗಂಟೆ ಜಾಸ್ತಿ ಸಮಯ ಬೇಕಾಗ್ತಾ ಇದೆ. ಹಾಗಾಗಿ 8 ಪ್ಲಸ್ 2 ಅಂದಾಗ 10 ಗಂಟೆ ಆಗತ್ತೆ. 10 ಗಂಟೆ ತಂದಾಗ ಇದಕ್ಕೆ ನಾವು ಯೂಸ್ ಮಾಡುವಂಥ ಶಾರ್ಟ್ಕಟ್ ಆಗಿರುವಂಥ ಸೂತ್ರ ಯಾವುದಪ್ಪ ಅಂದರೆ T is equal to X into Y divided by X plus Y ಅಂತ ಇತ್ತು. ಅಂದರೆ ಎರಡೂ ಕೊಳವೆಗಳು ತುಂಬ್ತಾ ಇದ್ದರೆ ಅಲ್ಲಿ ನಾವು ಈ ಸೂತ್ರವನ್ನು ಯೂಸ್ ಮಾಡ್ಕೋಬೇಕು. ಬಟ್ ಇಲ್ಲಿ ಏನಾಗ್ತಿದೆ, ಬಿ ಕೊಳವೆಯ ಸೋರಿಕೆ ಉಂಟಾಗ್ತಾ ಇದೆ. ಹಾಗಾದರೆ ಈ ಒಂದು ಸೂತ್ರವನ್ನು ನಾವು ಯಾವ ರೀತಿಯಾಗಿ ಮಾಡಿಫೈ ಮಾಡ್ಕೋಬಹುದು ಅಂತಂದಾಗ T is equal to X into Y divided by X minus Y ಅಂತ ನಾವು ತಗೋಬೇಕು. ಯಾಕಂದರೆ ಇಲ್ಲಿ ವೈ ಏನಾಗ್ತಾ ಇದೆ, ಸೋರಿಕೆ ಆಗ್ತಾ ಇದೆ. ಅಥವಾ ಈ ಸೂತ್ರವನ್ನು A into B divided by A minus B ಅಂತ ಕೂಡ ನಾವು ತಗೋಬೋದು. ಓಕೆ, ಎ ಅಂದರೆ 8 ಗಂಟೆ ತಗೋತಾ ಇದೆ, ಎ ಮತ್ತು ಬಿ ಎರಡು ಕೂಡಿದಾಗ 10 ಗಂಟೆ ಡಿವೈಡೆಡ್ ಬೈ 10 ಮೈನಸ್ 8 ಅಂತ ಕೂಡ ತಗೋಬೋದು. ಸೊ ಇಲ್ಲಿ ಈ ಒಂದು ಸೂತ್ರದಲ್ಲಿ ಸೈನು ಯಾವುದೇ ರೀತಿಯಾಗಿ ಇಂಪಾರ್ಟೆನ್ಸ್ ತಗೋದಿಲ್ಲ. ಅಂದರೆ ಇವಾಗ ನಾವು ಇಲ್ಲಿ ಬಿ ಮೈನಸ್ ಎ ಅಂತ ತಗೋತಾ ಇದ್ದೀವಿ. ಓಕೆ, ಎ ಮೈನಸ್ ಅಂದರೆ ಎ ಮೈನಸ್ ಬಿ ಅಂದಾಗ ಇಲ್ಲಿ 10 ಗಂಟೆ ಆಗುತ್ತೆ. 10 ಗಂಟೆಯಲ್ಲಿ ಇದು 8 ಗಂಟೆಯನ್ನು ನಾವು ಮೈನಸ್ ಮಾಡಬೇಕು. ಆವಾಗ ಬರುವಂಥ ಆನ್ಸರ್ ಏನಾಗುತ್ತೆ, 80 ಡಿವೈಡೆಡ್ ಬೈ 2 ಅಂತಂದಾಗ 40 ಗಂಟೆ ಎನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ಇಲ್ಲಿ ನಿಮಗೆ ಏನು ಬರ್ತಾ ಇದೆಯಪ್ಪ ಅಂದರೆ ಎಕ್ಸ್ ಮೈನಸ್ ವೈ ಅಂತಂತ ಹೇಳಿ ತೆಗೆದುಕೊಂಡಾಗ 10 ಮೈನಸ್ 8 ಎನ್ನುವಂಥದ್ದು. ನೆನಪಿರಲಿ, ಇಲ್ಲಿ ಒಂದು ಕೊಳವೆ ಏನಾಗ್ತಾ ಇದೆ, ಸೋರಿಕೆ ಆಗ್ತಾ ಇದೆ, ಆದ್ದರಿಂದ ಮೈನಸನ್ನು ತೆಗೆದುಕೊಂಡಿದ್ದೀವಿ. ಯಾವುದೇ ರೀತಿಯಾದ ಕೊಳವೆಗಳು ಸೋರಿಕೆ ಇಲ್ಲದೆ ಇರುವಾಗ ಪ್ಲಸ್ ಅಂತ ನಾವಿಲ್ಲಿ ತಗೋಬೇಕು. ಓಕೆ, ಇಲ್ಲಿ ಸ್ವಲ್ಪ ಸೂತ್ರದಲ್ಲಿ ಟ್ವಿಸ್ಟ್ ಮಾಡಿಕೊಂಡು ನಾವು ಈ ರೀತಿಯಾಗಿ ಸಾಲ್ವನ್ನು ಮಾಡಬೇಕಾಗ್ತದೆ. ಇಲ್ಲಿ ಬಿ ಕೊಳವೆ ಸೋರಿಕೆಯಿಂದಾಗಿ ನಾವು ಎಕ್ಸ್ ಮೈನಸ್ ವೈ ಅಂತ ತಗೊಂಡಿದ್ದೀವಿ. ಇಲ್ಲಿ 10 ಮೈನಸ್ 8 ಅಂದಾಗ 2 ಆಗುತ್ತೆ. 2 ಅಂದ್ರೆ 2 40 ಅಂದಾಗ 40 ಗಂಟೆ ಅಂದಾಗ ಈ ಒಂದು ಟ್ಯಾಂಕ್ ಪೂರ್ತಿಯಾಗಿದ್ದಾಗ ಬಿ ಕೊಳವೆ ಈ ಟ್ಯಾಂಕನ್ನು ಖಾಲಿ ಮಾಡಲು ಬೇಕಾಗುವಂಥ ಸಮಯ 40 ಗಂಟೆ. ಆಪ್ಷನ್ ನಂಬರ್ 4 ಇಲ್ಲಿ ಸರಿಯಾದ ಉತ್ತರ ಆಗಿತ್ತು. ಓಕೆ ಫ್ರೆಂಡ್ಸ್, ಪ್ರಮುಖ 5 ಪ್ರಶ್ನೆಗಳು ನಲ್ಲಿ ಮತ್ತು ತೊಟ್ಟಿಗಳಿಗೆ ಸಂಬಂಧಿಸಿದ ಹಾಗೆ ಮುಂದುವರೆದು ಇನ್ನೂ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳೊಂದಿಗೆ ಮುಂದಿನ ಒಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. ದಯವಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you, thank you so much.